ಫಕೀರ್ ಕಾಲೋನಿಯಲ್ಲಿ ಅಕ್ರಮವಾಗಿ ನೆಲೆಸಿದ್ದವರನ್ನ ಅಲ್ಲಿಂದ ತೆರವುಗೊಳಿಸಿದ ಮೇಲೆ ಎರಡೇ ಎರಡು ದಿನದಲ್ಲಿ ಅವರಿಗೆ ಮನೆ ಭಾಗ್ಯ ಈಗ ದೊರೆತಿದೆ. ಈಗ ಹೌಸಿಂಗ್ ಬೋರ್ಡ್ ನಲ್ಲಿ ಮನೆ ಕೊಡಬೇಕು ಅಂತ ಹೇಳಿ ಐದುನೂರಕ್ಕೂ ಹೆಚ್ಚು ಫಲಾನುಭವಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ನಾವು ದುಡ್ಡು ಕೊಟ್ಟು ಹತ್ತು ತಿಂಗಳಾದ್ರೂ ಕೂಡ ನಮಗೆ ಮನೆ ಸಿಕ್ಕಿಲ್ಲ ಅಂತ ಹೇಳಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
Kogilu Layout ನ ನಿವಾಸಿಗಳಿಗೆ ಹತ್ತೇ ದಿವಸದಲ್ಲಿ ನಿವೇಶನವನ್ನ ನೀಡಿದಂತಹ ಸರ್ಕಾರ ಅಸಲಿ ಫಲಾನುಭವಿಗಳಿಗೆ ಕಳೆದ ಹತ್ತು ತಿಂಗಳಾದ್ರೂ ಕೂಡ ನಿವೇಶನ ನೀಡಲು ಹಿಂದೇಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕೆಎಚ್ಬಿ ಕಚೇರಿಗೆ ಬಂದು ಆ ಅರ್ಜಿದಾರರೇನಿದ್ದಾರೆ, ಫಲಾನುಭವಿಗಳೇನಿದ್ದಾರೆ, ಅವರು ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಎಂ ಡಿ ಕಚೇರಿ ಮುಂದೆನೆ ಬಂದು ನಾವು ನಮ್ಮ ಮನೆಯ ಬೀಗ ಸಿಗಬೇಕು, ಅಲ್ಲಿಯವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಒಂದು ಹೋರಾಟವನ್ನ ಕೂಡ ನಡೆಸ್ತಾ ಇರುವಂತದ್ದು. ದಾಖಲೆ ಸಮೇತವಾಗಿ ಎಷ್ಟೆಲ್ಲ ಪಾವತಿಯನ್ನ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ತೋರಿಸ್ತಾ ಎಲ್ಲದರ ಒಂದು ಫೋಟೋ ಕಾಪಿಯನ್ನ ತಗೊಂಡು ಬಂದು ಯಾವ ಯೋಜನೆ ಮೂಲಕ ಬಂತು, ಮತ್ತೆ ಯಾವ ರೀತಿಯಾಗಿ ಸರ್ಕಾರ ಅವರಿಗೆ ಫಲಾನುಭವಿ ಮಾಡಿತ್ತು, ಮತ್ತೆ ಅವರು ಯಾವ ರೀತಿಯಾಗಿ ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ, ಎಷ್ಟು ಲೋನ್ ಇದೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಕೂಡ ದಾಖಲೆ ಸಮೇತವಾಗಿ ಬಂದು ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಕಳೆದ ಹತ್ತು ತಿಂಗಳಿನಿಂದ ನಿವೇಶನಕ್ಕಾಗಿ ಇಲ್ಲಿನ ಜನ ಓಡಾಡ್ತಾ ಇದ್ದಾರೆ, ಅಂಗವಿಕಲರಿದ್ದಾರೆ, ಮಹಿಳೆಯರಿದ್ದಾರೆ, ನಿರಾಶ್ರಿತರಿದ್ದಾರೆ. ಆದ್ರೆ Kogilu Layout ನಲ್ಲಿ ಕೇವಲ ಹತ್ತೇ ದಿವಸಕ್ಕೆ ಅಲ್ಲಿನ ರಾಜೀವ್ ಗಾಂಧಿ ಸಮುಚ್ಚಯದ ನಿವಾಸ ನಿವೇಶನವನ್ನ ಫ್ಲಾಟ್ಗಳನ್ನ ನೀಡಲಾಗಿತ್ತು. ಆದ್ರೆ ಇದೀಗ ಒಂದಿಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಎಷ್ಟು ದಿವಸದಿಂದ ನೀವು ಓಡಾಡ್ತಾ ಇದ್ದೀರಾ, ಮತ್ತೆ ಏನಕ್ಕೆ ನಿಮಗ್ ನಿವೇಶನ ಕೊಡ್ತಾ ಇಲ್ಲ ಅಂತ ಹೇಳಿ?
ಏನಕ್ಕೆ ಅಂದ್ರೆ ಐದು ವರ್ಷ ಆಯ್ತು ಸರ್, ನಾವು ಒಂದ್ ಲಕ್ಷ ಕಟ್ಟಿ ಏನೇನೋ ಲೋನ್ ಎಲ್ಲ ಕಷ್ಟಪಟ್ಟು ಕಟ್ಟಿದೀವಿ ಒಂದ್ ಲ್ಯಾಕ್. ಆಮೇಲೆ ಅಮೃತ ಮಹೋತ್ಸವ ಅಂತ ಫೈವ್ ಲ್ಯಾಕ್ ಸಬ್ಸಿಡಿ ಸಿಕ್ತು ನಮ್ಗೆ. ನಮ್ಗೊಂದ್ ಆಸೆ ಬಂತು ಮನೆ ಸಿಕ್ಬಿಡುತ್ತೆ ಇವಾಗ ಅಂತ. ಮತ್ತೆ ಮಿಕ್ಕಿದ್ದು ದುಡ್ಡು ನಾವು one lakh fifty three thousand ಅದನ್ನು ಕಟ್ಬಿಟ್ಟಿದೀವಿ ನಾವು. ರಿಮೈನಿಂಗ್ ಅಮೌಂಟ್ ಕಟ್ಟಾಯ್ತು ನಾವು. ಅವ್ರಿಗೂ ನಮ್ಗೂ ಏನು ಕ್ಲಿಯರೆನ್ಸ್ ಎಲ್ಲ ಕ್ಲಿಯರ್ ಆಗಿದೆ ನಮ್ದು.
ಪ್ರಮುಖ ಮೇಡಮ್, ಈಗ ಪ್ರಮುಖವಾಗಿ ಈಗ ಹಣ ಕಟ್ಟಿದ್ದೀರಾ, ಮತ್ತೊಂದು ಕಡೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಜೀವನ ನಡೆಸೋದು ಎಷ್ಟು ಕಷ್ಟ ಆಗುತ್ತೆ, ಮತ್ತೆ ಲೋನ್ ಕಟ್ಟೋದು ಎಷ್ಟು ಸಮಸ್ಯೆ ಆಗುತ್ತೆ?
ತುಂಬಾ ಕಷ್ಟ ಆಗ್ತೈತೆ ಸರ್. ನಾವು ಮನೆ ಕೆಲಸ ಮಾಡೋದು ಸರ್, ನಾವು ಮನೆ ಕೆಲಸ ಮಾಡೋದು, ನಾವು ಮನೆ ಕೆಲಸ ಬಿಟ್ಬಿಟ್ಟು ನಿಗಮಕ್ಕೆ ಹೋಗೋದಾ, ಬಿಬಿಎಂಪಿಗೆ ಹೋಗೋದಾ? ಬಿಬಿಎಂಪಿ ಇಂದ ಇವಾಗ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ನಮ್ದು ಇದಕ್ಕೆ ಹೋದ್ರು ಮಿನಿ ವಿಧಾನಸೌಧ ಹೋಯ್ತು. ಮಿನಿ ಮಿನಿ ವಿಧಾನಸೌಧ ಇಂದ ಈಗ ದಾಸರಳ್ಳಿಗೆ ಹೋಗಿದೆ. ನಾವೆಲ್ಲೆಲ್ಲಿ ಓಡಾಡೋಣ ಸರ್? ಮನೆ ಕೆಲಸ ಮಾಡೋರು ನಮ್ಮನ್ನ ಓಡಾಡಕ್ ಬಿಟ್ಬಿಡ್ತಾರ ಸರ್? ಸಂಬಳ ಹಂಗೆ ಕೊಡ್ತಾರ ಸರ್? ಇವ್ರ ಜಮೀರ್ ಸಾಹೇಬ್ರು ಬೆಳಗ್ಗೆ ನಾವು ಹತ್ತು ಗಂಟೆಯಿಂದ ಇಲ್ಲಿ ಕೂತಿದೀವಿ ಸರ್, ಬಂದ್ ನೋಡ್ಕೊಂಡು ಹೋದ್ರಲ್ಲ, ಒಂದು ಮಾತು ನಾವು ಬಡವರು ಅಂತ ನಮ್ಮನ್ನ ತಾತ್ಕಾರ ಮಾಡ್ತಾರೆ. ಬೊಕ್ಕೆ ಹಿಡ್ಕೊಂಡು ಬಂದವ್ರಿಗೆಲ್ಲ ಅವ್ರು ವಿಸಿಟ್ ಕೊಟ್ಟು ಎಲ್ಲಾರನ್ನು ಮಾತಾಡಿಸ್ತಾ ಇದಾರೆ. ನಾವು ಅವ್ರನ್ನ ಹುಡಿಕೊಂಡು ಈ ಚೇಂಬರ್ಗೆ ಹೋಗಕ್ಕಾಗತ್ತಾ ಸರ್? ಬರ್ತೀನಿ ನೋಡ್ಕೊಂಡು ಹೋದ್ಮೇಲೆ ಅವ್ರು ಬಂದು ನಮ್ಗೇನೋ ಒಂದು ಉತ್ತರ ಕೊಡ್ಬೇಕಲ್ಲ ಸರ್. ನಮ್ಮನ್ನು ನಮ್ಗೆ ಉತ್ತರ ಕೊಡಕ್ ಆಗಲ್ಲ ಅಂತ ಹಿಂದೆ ಬಾಗ್ಲಿಂದ ಯಾಕೆ ಹೋಗ್ಬೇಕು ಸರ್? ನಾವು ಕೇಳೋದಿಷ್ಟೇ ಸರ್, ನಾವು ಬಡವರಿದೀವಿ, ನಾವೆಲ್ಲ ಅಮೌಂಟ್ ಕ್ಲಿಯರ್ ಮಾಡಿದೀವಿ, ಒಂದು ಬೀಗ ಕೊಡ್ಲಿ, ಇಲ್ಲ ಅಂದ್ರೆ ಒಂಚೂರು ವಿಷ ಕೊಡ್ಲಿ. ಬಂದು ಅವರೇ ಜಮೀರ್ ಸಾಹೇಬ್ರೆ ಬಂದು ಅದೇನ್ ಉತ್ತರ ಕೊಡ್ತಾರೋ ಕೊಡ್ಬೇಕು. ಅವ್ರು ಬಿಬಿಎಂಪಿ ಅವ್ರು ಇವಾಗ ಇವಾಗ ಬಂದಿರೋರ್ಗೆ ಬಿಬಿಎಂಪಿ ಇಂದ ಐದ್ ಲಕ್ಷ ಕೊಡಕ್ ರೆಡಿ ಇದಾರೆ ಅವರು. ಎಲ್ಲೋ ಇರೋರು, ನಾವ್ ಇಲ್ಲೇ ಹುಟ್ಟಿ ಬೆಳೆದಿರೋರು, ಕರ್ನಾಟಕದವ್ರು, ನಾವು ಕನ್ನಡದವರು. ಇವ್ರು ಎಸ್ ಸಿ ಎಸ್ ಟಿ ಸಪೋರ್ಟ್ ಮಾಡ್ತೀನಿ ಅಂತಾರೆ. ನಾವು ಎಸ್ ಸಿ ಗಳು ಸರ್, ನಮ್ಗೆ ಯಾವ ಫೆಸಿಲಿಟಿನೂ ಇಲ್ಲ. ಸುಮ್ನೆ ಹೆಸರಿಗೆ ಎಸ್ ಸಿ ಎಸ್ ಟಿಗೆ ಇಷ್ಟ ಅಮೌಂಟ್ ಇಷ್ಟ ಅಮೌಂಟ್ ಇಟ್ಟಿದೀವಿ ಇಟ್ಟಿದೀವಿ ಅಂತಾರೆ. ಏನ್ ಇಟ್ಟಿದ್ದಾರೆ ಇವ್ರು? ಎಸ್ ಸಿ ಎಸ್ ಟಿಗೆ ಏನ್ ಮಾಡಿದ್ದಾರೆ? ಬರೇ ನಾವು ಗ- ಓಡಾಡೋದೇ ಆಗೋಯ್ತು. ಒಬ್ಬೊಬ್ರೆ ಬಂದ್ರೆ ನಮ್ಗೆ ರೆಸ್ಪಾನ್ಸೇ ಇಲ್ಲ, ಮರ್ಯಾದೆ ಇಲ್ದಂಗ್ ಮಾತಾಡ್ತಾರೆ. ನಾವು ನಿಮ್ ದುಡ್ಡು ಕ್ಯಾನ್ಸಲ್ ಮಾಡ್ತೀವಿ, ನಾವು ಹಾಕಿದೀವಿ, ದುಡ್ಡು ಕ್ಯಾನ್ಸಲ್ ಮಾಡೋ ರೈಟ್ಸ್ ನಮ್ಗಿದೆ ಅಂತ ಹೇಳ್ತಾರೆ. ನಾವಿಲ್ಲಿ ಹುಟ್ಟಿ ಬೆಳೆದಿರೋದೇ ತಪ್ಪಾಗ್ಬಿಟ್ಟಿದ್ಯಾ ನಮ್ಗೆ? ನಾವು ವಲ್ಸರ್ ಬರ್ಬೇಕಾಗಿತ್ತ? ವಲ್ಸರ್ಗಿರೋ ಇದು ಮಾ- ಮಾನ್ಯತೆ ನಮ್ಗಿಲ್ವಲ್ಲ ಸರ್, ನಾವ್ ಯಾರನ್ನ ಕೇಳ್ಬೇಕು ಹೇಳಿ ಸರ್?
ಕೃಷ್ಣ ಜೊತೆಗೆ ಚರಣ್, Republic Kannada, ಬೆಂಗಳೂರು.
ಬೆಂಗಳೂರಿನ ಫಕೀರ್ ಕಾಲೋನಿಯಲ್ಲಿ ಅಕ್ರಮವಾಗಿ ನೆಲೆಸಿದ್ದವರನ್ನ ಅಲ್ಲಿಂದ ತೆರವುಗೊಳಿಸಿದ ಮೇಲೆ ಎರಡೇ ಎರಡು ದಿನದಲ್ಲಿ ಅವರಿಗೆ ಮನೆ ಭಾಗ್ಯ ಈಗ ದೊರೆತಿದೆ. ಈಗ ಹೌಸಿಂಗ್ ಬೋರ್ಡ್ ನಲ್ಲಿ ಮನೆ ಕೊಡಬೇಕು ಅಂತ ಹೇಳಿ ಐದುನೂರಕ್ಕೂ ಹೆಚ್ಚು ಫಲಾನುಭವಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ನಾವು ದುಡ್ಡು ಕೊಟ್ಟು ಹತ್ತು ತಿಂಗಳಾದ್ರೂ ಕೂಡ ನಮಗೆ ಮನೆ ಸಿಕ್ಕಿಲ್ಲ ಅಂತ ಹೇಳಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಕೋಗಿಲು ಲೇಔಟ್ನ ನಿವಾಸಿಗಳಿಗೆ ಹತ್ತೇ ದಿವಸದಲ್ಲಿ ನಿವೇಶನವನ್ನ ನೀಡಿದಂತಹ ಸರ್ಕಾರ ಅಸಲಿ ಫಲಾನುಭವಿಗಳಿಗೆ ಕಳೆದ ಹತ್ತು ತಿಂಗಳಾದ್ರೂ ಕೂಡ ನಿವೇಶನ ನೀಡಲು ಹಿಂದೇಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕೆಎಚ್ಬಿ ಕಚೇರಿಗೆ ಬಂದು ಆ ಅರ್ಜಿದಾರರೇನಿದ್ದಾರೆ, ಫಲಾನುಭವಿಗಳೇನಿದ್ದಾರೆ, ಅವರು ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಎಂ ಡಿ ಕಚೇರಿ ಮುಂದೆನೆ ಬಂದು ನಾವು ನಮ್ಮ ಮನೆಯ ಬೀಗ ಸಿಗಬೇಕು, ಅಲ್ಲಿಯವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಒಂದು ಹೋರಾಟವನ್ನ ಕೂಡ ನಡೆಸ್ತಾ ಇರುವಂತದ್ದು. ದಾಖಲೆ ಸಮೇತವಾಗಿ ಎಷ್ಟೆಲ್ಲ ಪಾವತಿಯನ್ನ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ತೋರಿಸ್ತಾ ಎಲ್ಲದರ ಒಂದು ಫೋಟೋ ಕಾಪಿಯನ್ನ ತಗೊಂಡು ಬಂದು ಯಾವ ಯೋಜನೆ ಮೂಲಕ ಬಂತು, ಮತ್ತೆ ಯಾವ ರೀತಿಯಾಗಿ ಸರ್ಕಾರ ಅವ್ರಿಗೆ ಫಲಾನುಭವಿ ಮಾಡಿತ್ತು, ಮತ್ತೆ ಅವರು ಯಾವ ರೀತಿಯಾಗಿ ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ, ಎಷ್ಟು ಲೋನ್ ಇದೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಕೂಡ ದಾಖಲೆ ಸಮೇತವಾಗಿ ಬಂದು ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಕಳೆದ ಹತ್ತು ತಿಂಗಳಿನಿಂದ ನಿವೇಶನಕ್ಕಾಗಿ ಇಲ್ಲಿನ ಜನ ಓಡಾಡ್ತಾ ಇದ್ದಾರೆ, ಅಂಗವಿಕಲರಿದ್ದಾರೆ, ಮಹಿಳೆಯರಿದ್ದಾರೆ, ನಿರಾಶ್ರಿತರಿದ್ದಾರೆ. ಆದ್ರೆ ಕೋಗಿಲು ಲೇಔಟ್ ನಲ್ಲಿ ಕೇವಲ ಹತ್ತೇ ದಿವಸಕ್ಕೆ ಅಲ್ಲಿನ ರಾಜೀವ್ ಗಾಂಧಿ ಸಮುಚ್ಚಯದ ನಿವಾಸ ನಿವೇಶನವನ್ನ ಫ್ಲಾಟ್ಗಳನ್ನ ನೀಡಲಾಗಿತ್ತು. ಆದ್ರೆ ಇದೀಗ ಒಂದಿಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಎಷ್ಟು ದಿವಸದಿಂದ ನೀವು ಓಡಾಡ್ತಾ ಇದ್ದೀರಾ, ಮತ್ತೆ ಏನಕ್ಕೆ ನಿಮಗ್ ನಿವೇಶನ ಕೊಡ್ತಾ ಇಲ್ಲ ಅಂತ ಹೇಳಿ?
ಏನಕ್ಕೆ ಅಂದ್ರೆ ಐದು ವರ್ಷ ಆಯ್ತು ಸರ್, ನಾವು ಒಂದ್ ಲಕ್ಷ ಕಟ್ಟಿ ಏನೇನೋ ಲೋನ್ ಎಲ್ಲ ಕಷ್ಟಪಟ್ಟು ಕಟ್ಟಿದೀವಿ ಒಂದ್ ಲ್ಯಾಕ್. ಆಮೇಲೆ ಅಮೃತ ಮಹೋತ್ಸವ ಅಂತ ಫೈವ್ ಲ್ಯಾಕ್ ಸಬ್ಸಿಡಿ ಸಿಕ್ತು ನಮ್ಗೆ. ನಮ್ಗೊಂದ್ ಆಸೆ ಬಂತು ಮನೆ ಸಿಕ್ಬಿಡುತ್ತೆ ಇವಾಗ ಅಂತ. ಮತ್ತೆ ಮಿಕ್ಕಿದ್ದು ದುಡ್ಡು ನಾವು one lakh fifty three thousand ಅದನ್ನು ಕಟ್ಬಿಟ್ಟಿದೀವಿ ನಾವು. ರಿಮೈನಿಂಗ್ ಅಮೌಂಟ್ ಕಟ್ಟಾಯ್ತು ನಾವು. ಅವ್ರಿಗೂ ನಮ್ಗೂ ಏನು ಕ್ಲಿಯರೆನ್ಸ್ ಎಲ್ಲ ಕ್ಲಿಯರ್ ಆಗಿದೆ ನಮ್ದು.
ಪ್ರಮುಖ ಮೇಡಮ್, ಈಗ ಪ್ರಮುಖವಾಗಿ ಈಗ ಹಣ ಕಟ್ಟಿದ್ದೀರಾ, ಮತ್ತೊಂದು ಕಡೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಜೀವನ ನಡೆಸೋದು ಎಷ್ಟು ಕಷ್ಟ ಆಗುತ್ತೆ, ಮತ್ತೆ ಲೋನ್ ಕಟ್ಟೋದು ಎಷ್ಟು ಸಮಸ್ಯೆ ಆಗುತ್ತೆ?
ಕಷ್ಟ ಸರ್, ತುಂಬಾ ಕಷ್ಟ ಆಗ್ತೈತೆ ಸರ್. ನಾವು ಮನೆ ಕೆಲಸ ಮಾಡೋದು ಸರ್, ನಾವು ಮನೆ ಕೆಲಸ ಮಾಡೋದು, ನಾವು ಮನೆ ಕೆಲಸ ಬಿಟ್ಬಿಟ್ಟು ನಿಗಮಕ್ಕೆ ಹೋಗೋದಾ, ಬಿಬಿಎಂಪಿಗೆ ಹೋಗೋದಾ? ಬಿಬಿಎಂಪಿ ಇಂದ ಇವಾಗ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ನಮ್ದು ಇದಕ್ಕೆ ಹೋದ್ರು ಮಿನಿ ವಿಧಾನಸೌಧ ಹೋಯ್ತು. ಮಿನಿ ಮಿನಿ ವಿಧಾನಸೌಧ ಇಂದ ಇವಾಗ ದಾಸರಳ್ಳಿಗೆ ಹೋಗಿದೆ. ನಾವೆಲ್ಲೆಲ್ಲಿ ಓಡಾಡೋಣ ಸರ್? ಮನೆ ಕೆಲಸ ಮಾಡೋರು ನಮ್ಮನ್ನ ಓಡಾಡಕ್ ಬಿಟ್ಬಿಡ್ತಾರ ಸರ್? ಸಂಬಳ ಹಂಗೆ ಕೊಡ್ತಾರ ಸರ್? ಇವ್ರು ಜಮೀರ್ ಸಾಹೇಬ್ರು ಬೆಳಗ್ಗೆ ನಾವು ಹತ್ತು ಗಂಟೆಯಿಂದ ಇಲ್ಲಿ ಕೂತಿದೀವಿ ಸರ್, ಬಂದ್ ನೋಡ್ಕೊಂಡು ಹೋದ್ರಲ್ಲ, ಒಂದು ಮಾತು ನಾವು ಬಡವರು ಅಂತ ನಮ್ಮನ್ನ ತಾತ್ಕಾರ ಮಾಡ್ತಾರೆ. ಬೊಕ್ಕೆ ಹಿಡ್ಕೊಂಡು ಬಂದವ್ರಿಗೆಲ್ಲ ಅವ್ರು ವಿಸಿಟ್ ಕೊಟ್ಟು ಎಲ್ಲಾರನ್ನು ಮಾತಾಡಿಸ್ತಾ ಇದಾರೆ. ನಾವು ಅವ್ರನ್ನ ಹುಡಿಕೊಂಡು ಈ ಚೇಂಬರ್ಗೆ ಹೋಗಕ್ಕಾಗತ್ತಾ ಸರ್? ಬರ್ತೀನಿ ನೋಡ್ಕೊಂಡು ಹೋದ್ಮೇಲೆ ಅವ್ರು ಬಂದು ನಮ್ಗೇನೋ ಒಂದು ಉತ್ತರ ಕೊಡ್ಬೇಕಲ್ಲ ಸರ್. ನಮ್ಮನ್ನು ನಮ್ಗೆ ಉತ್ತರ ಕೊಡಕ್ ಆಗಲ್ಲ ಅಂತ ಹಿಂದೆ ಬಾಗ್ಲಿಂದ ಯಾಕೆ ಹೋಗ್ಬೇಕು ಸರ್? ನಾವು ಕೇಳೋದಿಷ್ಟೇ ಸರ್, ನಾವು ಬಡವರಿದೀವಿ, ನಾವೆಲ್ಲ ಅಮೌಂಟ್ ಕ್ಲಿಯರ್ ಮಾಡಿದೀವಿ, ಒಂದು ಬೀಗ ಕೊಡ್ಲಿ, ಇಲ್ಲ ಅಂದ್ರೆ ಒಂಚೂರು ವಿಷ ಕೊಡ್ಲಿ. ಬಂದು ಅವರೇ ಜಮೀರ್ ಸಾಹೇಬ್ರೆ ಬಂದು ಅದೇನ್ ಉತ್ತರ ಕೊಡ್ತಾರೋ ಕೊಡ್ಬೇಕು. ಅವ್ರು ಬಿ ಬಿ ಎಂ ಪಿ ಅವ್ರು ಇವಾಗ ಇವಾಗ ಬಂದಿರೋರ್ಗೆ ಬಿ ಬಿ ಎಂ ಪಿ ಇಂದ ಐದ್ ಲಕ್ಷ ಕೊಡಕ್ ರೆಡಿ ಇದಾರೆ ಅವರು. ಎಲ್ಲೋ ಇರೋರು, ನಾವ್ ಇಲ್ಲೇ ಹುಟ್ಟಿ ಬೆಳೆದಿರೋರು, ಕರ್ನಾಟಕದವ್ರು, ನಾವು ಕನ್ನಡದವರು. ಇವ್ರು ಎಸ್ ಸಿ ಎಸ್ ಟಿ support ಮಾಡ್ತೀನಿ ಅಂತಾರೆ. ನಾವು ಎಸ್ ಸಿ ಬೋವಿಗಳು ಸರ್, ನಮ್ಗೆ ಯಾವ ಫೆಸಿಲಿಟಿನೂ ಇಲ್ಲ. ಸುಮ್ನೆ ಹೆಸರಿಗೆ ಎಸ್ ಸಿ ಎಸ್ ಟಿ ಇಷ್ಟ ಅಮೌಂಟ್ ಇಷ್ಟ ಅಮೌಂಟ್ ಇಟ್ಟಿದೀವಿ ಇಟ್ಟಿದೀವಿ ಅಂತಾರೆ. ಏನ್ ಇಟ್ಟಿದ್ದಾರೆ ಇವ್ರು ಎಸ್ ಸಿ ಎಸ್ ಟಿಗೆ? ಏನ್ ಮಾಡಿದ್ದಾರೆ? ಬರೇ ನಾವು ಓಡಾಡೋದೇ ಆಗೋಯ್ತು. ಒಬ್ಬೊಬ್ರೆ ಬಂದ್ರೆ ನಮ್ಗೆ ರೆಸ್ಪಾನ್ಸೇ ಇಲ್ಲ, ಮರ್ಯಾದೆ ಇಲ್ದಂಗ್ ಮಾತಾಡ್ತಾರೆ. ನಾವು ನಿಮ್ ದುಡ್ಡು ಕ್ಯಾನ್ಸಲ್ ಮಾಡ್ತೀವಿ, ನಾವ್ ಹಾಕಿದೀವಿ, ದುಡ್ಡು ಕ್ಯಾನ್ಸಲ್ ಮಾಡೋ ರೈಟ್ಸ್ ನಮ್ಗಿದೆ ಅಂತ ಹೇಳ್ತಾರೆ. ನಾವ್ ಇಲ್ಲಿ ಹುಟ್ಟಿ ಬೆಳೆದಿರೋದೇ ತಪ್ಪಾಗ್ಬಿಟ್ಟಿದ್ಯಾ ನಮ್ಗೆ? ನಾವು ವಲಸೆರ್ ಬರ್ಬೇಕಾಗಿತ್ತ? ವಲಸೆರ್ಗಿರೋ ಇದು ಮಾನ್ಯತೆ ನಮ್ಗಿಲ್ವಲ್ಲ ಸರ್? ನಾವ್ ಯಾರನ್ನ ಕೇಳ್ಬೇಕು ಹೇಳಿ ಸರ್?
ಕೃಷ್ಣ ಜೊತೆಗೆ ಚರಣ್, Republic Kannada, ಬೆಂಗಳೂರು.
ಬೆಂಗಳೂರಿನ ಫಕೀರ್ ಕಾಲೋನಿಯಲ್ಲಿ ಅಕ್ರಮವಾಗಿ ನೆಲೆಸಿದ್ದವರನ್ನ ಅಲ್ಲಿಂದ ತೆರವುಗೊಳಿಸಿದ ಮೇಲೆ ಎರಡೇ ಎರಡು ದಿನದಲ್ಲಿ ಅವರಿಗೆ ಮನೆ ಭಾಗ್ಯ ಈಗ ದೊರೆತಿದೆ. ಈಗ ಹೌಸಿಂಗ್ ಬೋರ್ಡ್ ನಲ್ಲಿ ಮನೆ ಕೊಡಬೇಕು ಅಂತ ಹೇಳಿ ಐದುನೂರಕ್ಕೂ ಹೆಚ್ಚು ಫಲಾನುಭವಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ನಾವು ದುಡ್ಡು ಕೊಟ್ಟು ಹತ್ತು ತಿಂಗಳಾದ್ರೂ ಕೂಡ ನಮಗೆ ಮನೆ ಸಿಕ್ಕಿಲ್ಲ ಅಂತ ಹೇಳಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಕೋಗಿಲು ಲೇಔಟ್ನ ನಿವಾಸಿಗಳಿಗೆ ಹತ್ತೇ ದಿವಸದಲ್ಲಿ ನಿವೇಶನವನ್ನ ನೀಡಿದಂತಹ ಸರ್ಕಾರ ಅಸಲಿ ಫಲಾನುಭವಿಗಳಿಗೆ ಕಳೆದ ಹತ್ತು ತಿಂಗಳಾದ್ರೂ ಕೂಡ ನಿವೇಶನ ನೀಡಲು ಹಿಂದೇಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕೆಎಚ್ಬಿ ಕಚೇರಿಗೆ ಬಂದು ಆ ಅರ್ಜಿದಾರರೇನಿದ್ದಾರೆ, ಫಲಾನುಭವಿಗಳೇನಿದ್ದಾರೆ, ಅವರು ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಎಂ ಡಿ ಕಚೇರಿ ಮುಂದೆನೆ ಬಂದು ನಾವು ನಮ್ಮ ಮನೆಯ ಬೀಗ ಸಿಗಬೇಕು, ಅಲ್ಲಿಯವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಒಂದು ಹೋರಾಟವನ್ನ ಕೂಡ ನಡೆಸ್ತಾ ಇರುವಂತದ್ದು. ದಾಖಲೆ ಸಮೇತವಾಗಿ ಎಷ್ಟೆಲ್ಲ ಪಾವತಿಯನ್ನ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ತೋರಿಸ್ತಾ ಎಲ್ಲದರ ಒಂದು ಫೋಟೋ ಕಾಪಿಯನ್ನ ತಗೊಂಡು ಬಂದು ಯಾವ ಯೋಜನೆ ಮೂಲಕ ಬಂತು, ಮತ್ತೆ ಯಾವ ರೀತಿಯಾಗಿ ಸರ್ಕಾರ ಅವರಿಗೆ ಫಲಾನುಭವಿ ಮಾಡಿತ್ತು, ಮತ್ತೆ ಅವರು ಯಾವ ರೀತಿಯಾಗಿ ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ, ಎಷ್ಟು ಲೋನ್ ಇದೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಕೂಡ ದಾಖಲೆ ಸಮೇತವಾಗಿ ಬಂದು ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಕಳೆದ ಹತ್ತು ತಿಂಗಳಿನಿಂದ ನಿವೇಶನಕ್ಕಾಗಿ ಇಲ್ಲಿನ ಜನ ಓಡಾಡ್ತಾ ಇದ್ದಾರೆ, ಅಂಗವಿಕಲರಿದ್ದಾರೆ, ಮಹಿಳೆಯರಿದ್ದಾರೆ, ನಿರಾಶ್ರಿತರಿದ್ದಾರೆ. ಆದ್ರೆ ಕೋಗಿಲು ಲೇಔಟ್ ನಲ್ಲಿ ಕೇವಲ ಹತ್ತೇ ದಿವಸಕ್ಕೆ ಅಲ್ಲಿನ ರಾಜೀವ್ ಗಾಂಧಿ ಸಮುಚ್ಚಯದ ನಿವಾಸ ನಿವೇಶನವನ್ನ ಫ್ಲಾಟ್ಗಳನ್ನ ನೀಡಲಾಗಿತ್ತು. ಆದ್ರೆ ಇದೀಗ ಒಂದಿಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಎಷ್ಟು ದಿವಸದಿಂದ ನೀವು ಓಡಾಡ್ತಾ ಇದ್ದೀರಾ, ಮತ್ತೆ ಏನಕ್ಕೆ ನಿಮಗ್ ನಿವೇಶನ ಕೊಡ್ತಾ ಇಲ್ಲ ಅಂತ ಹೇಳಿ?
ಏನಕ್ಕೆ ಅಂದ್ರೆ ಐದ್ ವರ್ಷ ಆಯ್ತು ಸರ್, ನಾವು ಒಂದ್ ಲಕ್ಷ ಕಟ್ಟಿ ಏನೇನೋ ಲೋನ್ ಎಲ್ಲ ಕಷ್ಟಪಟ್ಟು ಕಟ್ಟಿದೀವಿ ಒಂದ್ ಲ್ಯಾಕ್. ಆಮೇಲೆ ಅಮೃತ ಮಹೋತ್ಸವ ಅಂತ ಫೈವ್ ಲ್ಯಾಕ್ ಸಬ್ಸಿಡಿ ಸಿಕ್ತು ನಮ್ಗೆ. ನಮ್ಗೊಂದ್ ಆಸೆ ಬಂತು ಮನೆ ಸಿಕ್ಬಿಡುತ್ತೆ ಇವಾಗ ಅಂತ. ಮತ್ತೆ ಮಿಕ್ಕಿದ್ದು ದುಡ್ಡು ನಾವು one lakh fifty three thousand ಅದನ್ನು ಕಟ್ಬಿಟ್ಟಿದೀವಿ ನಾವು. ರಿಮೈನಿಂಗ್ ಅಮೌಂಟ್ ಕಟ್ಟಾಯ್ತು ನಾವು. ಅವ್ರಿಗೂ ನಮ್ಗೂ ಏನು ಕ್ಲಿಯರೆನ್ಸ್ ಎಲ್ಲ ಕ್ಲಿಯರ್ ಆಗಿದೆ ನಮ್ದು.
ಪ್ರಮುಖ ಮೇಡಮ್, ಈಗ ಪ್ರಮುಖವಾಗಿ ಈಗ ಹಣ ಕಟ್ಟಿದ್ದೀರಾ, ಮತ್ತೊಂದು ಕಡೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಜೀವನ ನಡೆಸೋದು ಎಷ್ಟು ಕಷ್ಟ ಆಗುತ್ತೆ, ಮತ್ತೆ ಲೋನ್ ಕಟ್ಟೋದು ಎಷ್ಟು ಸಮಸ್ಯೆ ಆಗುತ್ತೆ?
ತುಂಬಾ ಕಷ್ಟ ಆಗ್ತೈತೆ ಸರ್. ನಾವು ಮನೆ ಕೆಲಸ ಮಾಡೋದು ಸರ್, ನಾವು ಮನೆ ಕೆಲಸ ಮಾಡೋದು, ನಾವು ಮನೆ ಕೆಲಸ ಬಿಟ್ಬಿಟ್ಟು ನಿಗಮಕ್ಕೆ ಹೋಗೋದಾ, ಬಿಬಿಎಂಪಿಗೆ ಹೋಗೋದಾ? ಬಿಬಿಎಂಪಿ ಇಂದ ಇವಾಗ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ನಮ್ದು ಇದಕ್ಕೆ ಹೋದ್ರು ಮಿನಿ ವಿಧಾನಸೌಧ ಹೋಯ್ತು. ಮಿನಿ ಮಿನಿ ವಿಧಾನಸೌಧ ಇಂದ ಇವಾಗ ದಾಸರಳ್ಳಿಗೆ ಹೋಗಿದೆ. ನಾವೆಲ್ಲೆಲ್ಲಿ ಓಡಾಡೋಣ ಸರ್? ಮನೆ ಕೆಲಸ ಮಾಡೋರು ನಮ್ಮನ್ನ ಓಡಾಡಕ್ ಬಿಟ್ಬಿಡ್ತಾರ ಸರ್? ಸಂಬಳ ಹಂಗೆ ಕೊಡ್ತಾರ ಸರ್? ಇವ್ರು ಜಮೀರ್ ಸಾಹೇಬ್ರು ಬೆಳಗ್ಗೆ ನಾವು ಹತ್ತು ಗಂಟೆಯಿಂದ ಇಲ್ಲಿ ಕೂತಿದೀವಿ ಸರ್, ಬಂದ್ ನೋಡ್ಕೊಂಡು ಹೋದ್ರಲ್ಲ, ಒಂದು ಮಾತು ನಾವು ಬಡವರು ಅಂತ ನಮ್ಮನ್ನ ತಾತ್ಕಾರ ಮಾಡ್ತಾರೆ. ಬೊಕ್ಕೆ ಹಿಡ್ಕೊಂಡು ಬಂದವ್ರಿಗೆಲ್ಲ ಅವ್ರು ವಿಸಿಟ್ ಕೊಟ್ಟು ಎಲ್ಲಾರನ್ನು ಮಾತಾಡಿಸ್ತಾ ಇದಾರೆ. ನಾವು ಅವ್ರನ್ನ ಹುಡಿಕೊಂಡು ಈ ಚೇಂಬರ್ಗೆ ಹೋಗಕ್ಕಾಗತ್ತಾ ಸರ್? ಬರ್ತೀನಿ ನೋಡ್ಕೊಂಡು ಹೋದ್ಮೇಲೆ ಅವ್ರು ಬಂದು ನಮ್ಗೇನೋ ಒಂದು ಉತ್ತರ ಕೊಡ್ಬೇಕಲ್ಲ ಸರ್. ನಮ್ಮನ್ನು ನಮ್ಗೆ ಉತ್ತರ ಕೊಡಕ್ ಆಗಲ್ಲ ಅಂತ ಹಿಂದೆ ಬಾಗ್ಲಿಂದ ಯಾಕೆ ಹೋಗ್ಬೇಕು ಸರ್? ನಾವು ಕೇಳೋದಿಷ್ಟೇ ಸರ್, ನಾವು ಬಡವರಿದೀವಿ, ನಾವೆಲ್ಲ ಅಮೌಂಟ್ ಕ್ಲಿಯರ್ ಮಾಡಿದೀವಿ, ಒಂದು ಬೀಗ ಕೊಡ್ಲಿ, ಇಲ್ಲ ಅಂದ್ರೆ ಒಂಚೂರು ವಿಷ ಕೊಡ್ಲಿ. ಬಂದು ಅವರೇ ಜಮೀರ್ ಸಾಹೇಬ್ರೆ ಬಂದು ಅದೇನ್ ಉತ್ತರ ಕೊಡ್ತಾರೋ ಕೊಡ್ಬೇಕು. ಅವ್ರು ಬಿ ಬಿ ಎಂ ಪಿ ಅವ್ರು ಇವಾಗ ಇವಾಗ ಬಂದಿರೋರ್ಗೆ ಬಿ ಬಿ ಎಂ ಪಿ ಇಂದ ಐದ್ ಲಕ್ಷ ಕೊಡಕ್ ರೆಡಿ ಇದಾರೆ ಅವರು. ಎಲ್ಲೋ ಇರೋರು, ನಾವ್ ಇಲ್ಲೇ ಹುಟ್ಟಿ ಬೆಳೆದಿರೋರು, ಕರ್ನಾಟಕದವ್ರು, ನಾವು ಕನ್ನಡದವರು. ಇವ್ರು ಎಸ್ ಸಿ ಎಸ್ ಟಿ ಸಪೋರ್ಟ್ ಮಾಡ್ತೀನಿ ಅಂತಾರೆ. ನಾವು ಎಸ್ ಸಿ ಬೋವಿಗಳು ಸರ್, ನಮ್ಗೆ ಯಾವ ಫೆಸಿಲಿಟಿನೂ ಇಲ್ಲ. ಸುಮ್ನೆ ಹೆಸರಿಗೆ ಎಸ್ ಸಿ ಎಸ್ ಟಿ ಇಷ್ಟ ಅಮೌಂಟ್ ಇಷ್ಟ ಅಮೌಂಟ್ ಇಟ್ಟಿದೀವಿ ಇಟ್ಟಿದೀವಿ ಅಂತಾರೆ. ಏನ್ ಇಟ್ಟಿದ್ದಾರೆ ಇವ್ರು ಎಸ್ ಸಿ ಎಸ್ ಟಿಗೆ? ಏನ್ ಮಾಡಿದ್ದಾರೆ? ಬರೇ ನಾವು ಓಡಾಡೋದೇ ಆಗೋಯ್ತು. ಒಬ್ಬೊಬ್ರೆ ಬಂದ್ರೆ ನಮ್ಗೆ ರೆಸ್ಪಾನ್ಸೇ ಇಲ್ಲ, ಮರ್ಯಾದೆ ಇಲ್ದಂಗ್ ಮಾತಾಡ್ತಾರೆ. ನಾವು ನಿಮ್ ದುಡ್ಡು ಕ್ಯಾನ್ಸಲ್ ಮಾಡ್ತೀವಿ, ನಾವ್ ಹಾಕಿದೀವಿ, ದುಡ್ಡು ಕ್ಯಾನ್ಸಲ್ ಮಾಡೋ ರೈಟ್ಸ್ ನಮ್ಗಿದೆ ಅಂತ ಹೇಳ್ತಾರೆ. ನಾವಿಲ್ಲಿ ಹುಟ್ಟಿ ಬೆಳೆದಿರೋದೇ ತಪ್ಪಾಗ್ಬಿಟ್ಟಿದ್ಯಾ ನಮ್ಗೆ? ನಾವು ವಲಸೆರ್ ಬರ್ಬೇಕಾಗಿತ್ತ? ವಲಸೆರ್ಗಿರೋ ಇದು ಮಾನ್ಯತೆ ನಮ್ಗಿಲ್ವಲ್ಲ ಸರ್? ನಾವ್ ಯಾರನ್ನ ಕೇಳ್ಬೇಕು ಹೇಳಿ ಸರ್?
ಕೃಷ್ಣ ಜೊತೆಗೆ ಚರಣ್, Republic Kannada, ಬೆಂಗಳೂರು.
ಬೆಂಗಳೂರಿನ.